ಸ್ನೇಹಿತರೆ, welcome to AJ Tech Kannada YouTube channel. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ಪ್ರಧಾನಮಂತ್ರಿ kisan samman nidhi ಯೋಜನೆಯ ಇತ್ತೀಚಿನ ಕಂತಿನ ಹಣ ತುಂಬ ಜನ ರೈತರುಗಳಿಗೆ ಇನ್ನೂ ಕೂಡ ಜಮಾವಣೆ ಆಗಿಲ್ಲ. ನಿಮಗೆಲ್ಲರಿಗೂ ಗೊತ್ತಿದೆ, ಪ್ರಧಾನಮಂತ್ರಿ kisan samman nidhi ಯೋಜನೆಯ 17ನೇ ಕಂತಿನ ಹಣ ಇದೇ ತಿಂಗಳು 18ನೇ ತಾರೀಕಿನಂದು ಅಧಿಕೃತವಾಗಿ ಚಾಲನೆ ಸಿಕ್ತು. ಅದೇ ರೀತಿ ಎಲ್ಲ ರೈತರ ಖಾತೆಗೆ 2000 ರೂಪಾಯಿ ಅಮೌಂಟು ಜಮಾವಣೆ ಆಗಿದೆ ಅಂತೇಳಿ ಎಲ್ಲ ಕಡೆ ಸುದ್ದಿನೂ ಕೂಡ ಬಂತು. ಅದೇ ರೀತಿ ಜಮಾವಣೆ ಕೂಡ ಆಗಿದೆ. ಆದರೆ ತುಂಬ ಜನ ರೈತರುಗಳಿಗೆ ಇನ್ನೂ ಕೂಡ ಜಮಾವಣೆ ಆಗಿಲ್ಲ. ಯಾವ ಕಾರಣಕ್ಕೋಸ್ಕರ ಜಮಾವಣೆ ಆಗಿಲ್ಲ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊದಲಿಗೆ ನೀವು PM Kisan official website open ಮಾಡಿಕೊಂಡು ಅಲ್ಲಿ eKYC ಆಗಿದೆ ಇಲ್ವಾ ಅಂತ ಒಂದ್ಸರಿ ನಿಮ್ದು ಚೆಕ್ ಮಾಡ್ಕೊಳ್ಳಿ. ಅಲ್ಲಿ ನಿಮ್ಮ ಆಧಾರ್ ಕಾರ್ಡ್ನ ಹಾಕಿ ಪಕ್ಕದಲ್ಲಿ ಸರ್ಚ್ ಅಂತ ಇದೆ, ಇದನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ರೀತಿ ಬರಬೇಕು, eKYC already done ಅಂತ. ಈ ಒಂದು ವೇಳೆ ಬಂದಿಲ್ಲ ಅಂದರೆ ನೀವು eKYCನ ಮಾಡ್ಕೋಬೇಕಾಗತ್ತೆ. ತದನಂತರ ಎರಡನೇ ಕಾರಣ ಬಂದು ಇಲ್ಲಿ ನೋ your status ಅಂತ ಇದೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಈ ರೀತಿ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ರಿಜಿಸ್ಟರ್ ನಂಬರ್ನ ಹಾಕಿ ಲಾಗಿನ್ ಮಾಡ್ಕೋಬೋದು. ನಿಮ್ಗೆ ಒಂದು ವೇಳೆ ನಿಮ್ಮ ರಿಜಿಸ್ಟರ್ ನಂಬರ್ ಗೊತ್ತಿಲ್ಲ ಅಂದರೆ ನೋ your register number ಅಂತ ಕ್ಲಿಕ್ ಮಾಡಿದ್ರೆ ನೀವು ಎರಡು ರೀತಿ ಸರ್ಚ್ ಮಾಡ್ಕೋಬೋದು, ಆಧಾರ್ ಮತ್ತು ಮೊಬೈಲ್ ನಂಬರ್ ಮುಖಾಂತರ. ನೀವು ಇಲ್ಲಿ ಆಧಾರ್ ನಂಬರ್ ಮುಖಾಂತರ ಸೆಲೆಕ್ಟ್ ಮಾಡಿಕೊಂಡು ನಿಮ್ಮ ಆಧಾರ್ ನಂಬರ್ನ ಹಾಕಿ ಇಲ್ಲಿ ಕಾಣ್ತಾ ಇರೋ ಕ್ಯಾಪ್ಚನ್ ಹಾಕಿ ಗೆಟ್ OTP ಅಂತ ಕ್ಲಿಕ್ ಮಾಡಿದ್ರೆ ನಿಮ್ಮ ಆಧಾರ್ ರಿಜಿಸ್ಟರ್ಡ್ ಮೊಬೈಲ್ಗೆ ಒಂದು OTP ಬರುತ್ತೆ. ಆ OTPನ ಹಾಕಿದ್ರೆ ನಿಮ್ಮ ರಿಜಿಸ್ಟರ್ಡ್ ನಂಬರು ಫೈಂಡ್ ಆಗುತ್ತೆ. ಮತ್ತು ನೀವು ರೀಲಾಗಿನ್ನ ಮಾಡ್ಕೋಬೇಕಾಗತ್ತೆ. ನೋ your status ಅಂತ ಕ್ಲಿಕ್ ಮಾಡಿ ಅಲ್ಲಿ ನೀವು ಫೈಂಡ್ ಆಗಿರ್ತಕ್ಕಂಥ ನಿಮ್ಮ ರಿಜಿಸ್ಟರ್ ನಂಬರ್ನ ಅಲ್ಲಿ ಹಾಕಬೇಕಾಗತ್ತೆ. ನಂತರ ಅಲ್ಲಿ ಕಾಣ್ತಾ ಇರೋ ಕ್ಯಾಪ್ಚನ್ನ ಫಿಲ್ ಮಾಡಿ ಗೆಟ್ OTP ಅಂತ ಕ್ಲಿಕ್ ಮಾಡಿದ್ರೆ ನಿಮ್ಮ ರಿಜಿಸ್ಟರ್ ನಂಬರ್ಗೆ ಒಂದು OTP ಬರುತ್ತೆ. ಆ OTPನ ಹಾಕಿ ಗೆಟ್ ಡಾಟಾ ಅಂತ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ಥರ ನೋ your status ಅಂತ ಅಧಿಕೃತವಾಗಿ ನಿಮ್ಮದು ಯಾವ ಹಂತದಲ್ಲಿದೆ ಅರ್ಜಿ ಅದ್ರ ಫುಲ್ ಡೀಟೇಲ್ಸು ಈ ಥರ ಶೋ ಆಗುತ್ತೆ ಸ್ನೇಹಿತರೆ. ಇಲ್ಲಿ ನೀವು ಸ್ಟಾರ್ಟಿಂಗ್ ನೋಡ್ಬೋದು, ನಿಮ್ಮ ಅಡ್ರೆಸ್ಸು ಫುಲ್ ಡೀಟೇಲ್ಸ್ ಎಲ್ಲ ಶೋ ಆಗುತ್ತೆ. ತದನಂತರ ನೀವು ಇಲ್ಲಿ ಕೆಳಗಡೆ ಎಲಿಜಿಬಲ್ ಸ್ಟೇಟಸ್ ಅಂತ ಕ್ಲಿಕ್ ಮಾಡಿದ್ರೆ ನಿಮ್ಮದು ಇವು ಮೂರು ಕೂಡ ರೈಟ್ ಮಾರ್ಕಲ್ಲಿ ಇರಬೇಕಾಗತ್ತೆ. Land seeding status, Aadhaar seeding ಮತ್ತು eKYC ಆಗಿದೆಯಾ, ಯಾವ ಡೇಟಲ್ಲಿ eKYC ಆಗಿದೆ, ಎಲ್ಲ ಡೀಟೇಲ್ಸ್ನು ಕೂಡ ಇಲ್ಲಿ ತೋರಿಸುತ್ತೆ. ಈ ಮೂರು ಕೂಡ ರೈಟ್ ಮಾರ್ಕ್ ಇರಬೇಕಾಗತ್ತೆ. ಆ ಮೂರು ಆಪ್ಷನ್ಗಳು ರೈಟ್ ಮಾರ್ಕಲ್ಲಿ ಇದ್ದರೂ ಕೂಡ ಕೆಲವರಿಗೆ ಅಮೌಂಟ್ ಬಂದಿಲ್ಲ. ಯಾವ ಕಾರಣಕ್ಕೋಸ್ಕರ ಬಂದಿಲ್ಲ ಅಂತ ನೋಡೋದಾದರೆ ಇಲ್ಲಿ ನೀವು ನೋಡ್ಬೋದು, internal stopped by state department ಅಂತ ತೋರಿಸ್ತಾ ಇದೆ. ಇದನ್ನು ಕೆಲವರಿಗೆ ಡಿಫ್ರೆಂಟಾಗಿ ಬಂದಿರುತ್ತೆ ರೀಸನ್ನು. ಕೆಲವರಿಗೆ ಡಿಸ್ಟ್ರಿಕ್ಟ್ ಲೆವೆಲ್ ಸ್ಟಾಪ್ ಅಂತ ಬಂದಿರುತ್ತೆ, ಕೆಲವರಿಗೆ IT return ಅಂತ ಬಂದಿರುತ್ತೆ, ಕೆಲವರಿಗೆ ವಿತೌಟ್ ಲ್ಯಾಂಡ್ ಅಂತ ಬಂದಿರುತ್ತೆ. ನೀವು ಅರ್ಜಿನ ಹಾಕಬೇಕಾದಾಗ ವಿತ್ ಲ್ಯಾಂಡು ವಿತೌಟ್ ಲ್ಯಾಂಡ್ ಅಂತ ಎರಡು ಆಪ್ಷನ್ ಇರುತ್ತೆ. ನೀವು ವಿತೌಟ್ ಲ್ಯಾಂಡ್ ಅಂತ ಮಾಡಿದರೆ ನಿಮ್ಗೆ ಅದು ಅಪ್ಡೇಟ್ ಆಗಿರಲ್ಲ, ಅದರಿಂದಲೂ ನಿಮ್ಮ ಹಣ ಸ್ಟಾಪ್ ಆಗಿರೋ ಸಂಭವ ಇರುತ್ತೆ. ಇದಿಷ್ಟೇ ಅಲ್ಲದೆ ತುಂಬ ಜನ ರೈತರುಗಳಿಗೆ ಕಾಲ ಕಾಲಕ್ಕೆ ನಿಮ್ಮ ಬ್ಯಾಂಕಲ್ಲಿ KYC ಮಾಡದೇ ಇರೋ ಕಾರಣ ನಿಮ್ಮ ಅಕೌಂಟ್ನ ಫ್ರೀಸ್ ಮಾಡಿರ್ತಾರೆ. ಆ ಕಾರಣದಿಂದಲೂ ಕೂಡ ನೀವು ಸರ್ಕಾರ ಹಾಕ್ದಂಥ DBT amount ನಿಮ್ಮ ಅಕೌಂಟ್ಗೆ ಬರದೇ ಇರೋ ಚಾನ್ಸಸ್ಸು ತುಂಬ ಇರುತ್ತೆ. ಈ ಕಾರಣವೂ ಕೂಡ ಒಂದು ಆ್ಯಡ್ ಆಗುತ್ತೆ ಸ್ನೇಹಿತರೆ. ನೀವು eKYC ಮತ್ತು ನಾನು ಹೇಳ್ದಂಥ ಇಷ್ಟು ರೀಸನ್ಗಳನ್ನ ಒಂದ್ಸರಿ ನಿಮ್ಮ ರಿಜಿಸ್ಟರ್ ನಂಬರ್ನ ಹಾಕ್ಕೊಂಡು ಚೆಕ್ ಮಾಡ್ಕೊಳ್ಳಿ. ತದನಂತರ ನಿಮ್ಮ ಸಮಸ್ಯೆಗೆ ಪರಿಹಾರನ ಕಂಡುಹಿಡ್ಕೋಬೋದು. ಅದು ಹೇಗೆ ಅಂದರೆ, ನಿಮ್ಮ ಹತ್ತಿರದ ರೈತ ಸಂಪರ್ಕ ಕೇಂದ್ರಗಳಿಗೆ ನಿಮ್ಮ ಬಳಿ ಇರ್ತಕ್ಕಂಥ ಪಹಣಿ ಅಥವಾ RTC ಅದರದ ಜೆರಾಕ್ಸ್ ಪ್ರತಿ, ಅದೇ ರೀತಿ ನಿಮ್ಮ ಆಧಾರ್ ಕಾರ್ಡು, ಹಾಗೆಯೇ ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್ ಪ್ರತಿ ಈ ಮೂರು ಕಾಪಿಗಳನ್ನ ಅವ್ರಿಗೆ ತಲುಪಿಸ್ಬೇಕಾಗತ್ತೆ. ತಲುಪಿಸಿದ ನಂತರ ನೀವು ಅಲ್ಲಿ ಕಾರಣನೂ ಕೂಡ ನೀವು ವಿವರಣೆ ಕೊಡಬೇಕಾಗ್ತದೆ. ನಮಗೆ ಹಿಂದಿನ ಕಂತಿನ PM Kisan ಹಣ ಬಂದಿದ್ದು ಈಗ ಸ್ಟಾಪ್ ಆಗಿದೆ, ಈ ಕಂತಿನ ಹಣ ಬಂದಿಲ್ಲ, ಯಾವ ಕಾರಣಕ್ಕಾಗಿ ಬಂದಿಲ್ಲ, ಇದನ್ನು ಸರಿಪಡಿಸ್ಕೊಳ್ಳಿ ಅಂತ ನೀವು ಕಾರಣನ ತಿಳಿಸಿದ್ರೆ ಅವರ ಬಳಿ ಇರ್ತಕ್ಕಂಥ ಅಧಿಕಾರಿ ಲಾಗಿನಲ್ಲಿ ಅವ್ರಿಗೆ ಸುಲಭವಾಗಿ ನಿಮಗೆ ಯಾವ ಉದ್ದೇಶಕ್ಕೋಸ್ಕರ ಹಣ ಬಂದಿಲ್ಲ ಅನ್ನೋದು ಸುಲಭವಾಗಿ ಅವ್ರಿಗೆ ಗೊತ್ತಾಗುತ್ತೆ ಸ್ನೇಹಿತರೆ. ತದನಂತರ ನೀವು ಆ ಅಧಿಕಾರಿಗಳು ಕೇಳ್ತಕ್ಕಂಥ ದಾಖಲಾತಿಗಳ ನೀವು ಅವ್ರಿಗೆ ತಲುಪಿಸಿದ್ರೆ ಅವರು ಇಮಿಡಿಯೇಟಾಗಿ ನಿಮಗೆ ಆಗಿರ್ತಕ್ಕಂಥ ಸಮಸ್ಯೆಗೆ ಸೊಲ್ಯೂಷನ್ನು ಕೂಡ ಅಲ್ಲೇ ಕೊಡ್ತಾರೆ ಸ್ನೇಹಿತರೆ. ಈ ರೀತಿ ನೀವು ಪ್ರಧಾನಮಂತ್ರಿ kisan samman nidhi ಯೋಜನೆಯ ಯಾವುದೇ ಸಮಸ್ಯೆ ಪರಿಹಾರ ಮಾಡ್ಕೊಳ್ಳಿಕ್ಕೋಸ್ಕರ ಯಾವುದೇ ಕೇಂದ್ರಗಳನ್ನು ಇಲ್ಲಿ ಕಂಟ ಕೇಂದ್ರ ಸರ್ಕಾರ ತೆರೆದಿಲ್ಲ. ನೀವು ರೈತ ಸಂಪರ್ಕ ಕೇಂದ್ರಗಳ ಮುಖಾಂತರನೇ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರನ ಕಂಡ್ಕೋಬೇಕಾಗ್ತದೆ ಸ್ನೇಹಿತರೆ. ಇದಾಗಿತ್ತು ಸ್ನೇಹಿತರೆ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, AJ Tech Kannada YouTube channel ಅಂತ. ಇಲ್ಲಿ ತನಕ ವೀಡಿಯೋ ನೋಡಿದ್ದಕ್ಕೆ ನಮಸ್ಕಾರ.